ಒಳ್ಳೊಳ್ಳೆ ಸಾಂಗನ್ನು ಇದೀಗ ಮಾಳು ನಿಪನಾಳ್ ಮಾಡ್ತಾ ಇದ್ದಾರೆ. ಬಹಳ ಖುಷಿಯ ವಿಚಾರ. ಬಿಗ್ ಬಾಸ್ ಮನೆ ಒಳಗಡೆ ಇರುವಂಥ ಮಾಳು ನಿಪನಾಳ್ ಅವರು ಒಳ್ಳೆ ಸಾಕಷ್ಟು ಕೆಲಸಗಳನ್ನು ಮುಗಿಸಿ ಬಿಗ್ ಬಾಸ್ ಮನೆಗೆ ಹೋಗಿದ್ದಾರೆ. ಅದರ ಒಂದು ಪ್ರತಿಫಲ ನೋಡಿ ಈಗ ಇನ್ನೊಂದು ಸಾಂಗ್ ಒಡಿ ಶಾವಿಗೆ ಮಜ್ಜಿಗೆ ಅಂತ ಒಂದು ಸಾಂಗ್ ಕೂಡ ರಿಲೀಸ್ ಆಗ್ತಾ ಇದೆ. ಇದರಲ್ಲಿ ಮಾಳು ನಿಪನಾಳ್ ಅವರೇ ಹಾಡನ್ನು ಹಾಡಿದ್ದಾರೆ, ಡ್ಯಾನ್ಸ್ ಸಹ ಮಾಡಿದ್ದಾರೆ, ಸೂಪರಾಗಿ ಕುಣಿದು ಕುಪ್ಪಳಿಸಿದ್ದಾರೆ ಅಂತ ಹೇಳ್ಬೋದು. ರೀಲ್ಸ್ಗಳನ್ನು ಸಹ ಮಾಡಿದ್ದಾರೆ. ಅದೆಲ್ಲ ರೀಲ್ಸ್ಗಳು ಕೂಡ ಈಗ ವೈರಲ್ ಆಗ್ತಿದೆ. ಮುಂಚೆನೇ ಮಾಡಿಟ್ಟು ಬಿಗ್ ಬಾಸ್ ಮನೆ ಒಳಗಡೆ ಹೋಗಿದ್ರು, ಈಗ ಒಂದೊಂದೇ ರಿಲೀಸ್ ಸಹ ಮಾಡ್ತಾ ಇದ್ದಾರೆ. ಎಲ್ಲರೂ ಕೂಡ ಖುಷಿ ಪಟ್ಟಿದ್ದಾರೆ. ಮಾಳು ನಿಪನಾಳ್ ಅವರ ಒಂದು ಸಕ್ಸಸ್ ಸೆಲೆಬ್ರೇಷನ್ ಸಂಭ್ರಮ ನೋಡಿ ಬಾಳು ಬೆಳಗುಂದಿ ಮಹಾಲಕ್ಷ್ಮಿ ಅವ್ರಿಗೂ ಕೂಡ ತುಂಬಾನೇ ಖುಷಿ ಇದೆ. ಮಾಳು ಇದೇ ರೀತಿ ಮಿಂಚಲಿ, ಇದೇ ರೀತಿ ಸಕ್ಸಸ್ಸನ್ನು ಕಾಣಲಿ, ಬಿಗ್ ಬಾಸ್ನಲ್ಲೂ ಸಹ ಇವರು ಫಿನಾಲೆಗೆ ಬರಲಿ ಎಂಬುದು ಬಾಳು ಬೆಳಗುಂದಿ ಮಹಾಲಕ್ಷ್ಮಿ ಅವರ ಒಂದು ಆಶಯ. ಮತ್ತು ಅವರು ಕೂಡ ವಿಶಸ್ಗಳನ್ನು ತಿಳಿಸ್ತಿದ್ದಾರೆ. ಮತ್ತು if in case nominate ಸಹ ಆದರೆ ಬಾಳು ಬೆಳಗುಂದಿ ಮಹಾಲಕ್ಷ್ಮಿ ಅವರು ಸಹ ವೋಟ್ ಮಾಡುವ ಮೂಲಕ ಜನರಿಗೂ ಕೂಡ ತಿಳಿಸ್ತಾರೆ, ವೋಟ್ ಮಾಡಿ ಅಂತ, ಮಾಳುಗೆ ಸಪೋರ್ಟ್ ಮಾಡಿ, ಸೇವ್ ಮಾಡಿ ಅಂತ. ಸೊ ಅಷ್ಟು ಸಪೋರ್ಟು ಮಾಳು ನಿಪನಾಳ್ ಅವರಿಗೆ ಸಿಗ್ತಾ ಇದೆ ಬಾಳು ಬೆಳಗುಂದಿ ಆಪ್ತ ಸ್ನೇಹಿತ ಕಡೆಯಿಂದ. ಸೇಮ್ ಉತ್ತರ ಕರ್ನಾಟಕ ಭಾಗದವರು ಒಟ್ಟಿಗೆ ಕಾರ್ಯಕ್ರಮಗಳನ್ನೆಲ್ಲ ನೀಡಿದ್ದಾರೆ, ಹಲವು ವರ್ಷಗಳಿಂದ ಚಿರಪರಿಚಯ. ಸೊ ಹೀಗಾಗಿ ಉತ್ತಮ ರೀತಿಯಲ್ಲೂ ಕೂಡ ಸಪೋರ್ಟ್ ಸಿಗ್ತಾ ಇದೆ.